ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ sr vishwanath ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೆಕ್ಸ್ಟು ನಮ್ಮ ಸರ್ಕಾರ ಬಂದು ಅವರು ಮಂತ್ರಿ ಆಗಲಿ ಅಂತ ಕೇಳ್ಕೊತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ sr vishwanath ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನೆಕ್ಸ್ಟು ನಮ್ಮ ಸರ್ಕಾರ ಬಂದು ಅವರು ಮಂತ್ರಿ ಆಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ಓಕೆ ಸರ್, ಆಲ್ರೆಡಿ 3 ದಿವಸ ಮುಂಚೆನೇ ತಾವು ಎಲ್ಲ ಕೇಕೆಲ್ಲ ಕಟ್ ಮಾಡಿಸ್ತಿದ್ದೀರಿ.
ಇಲ್ಲ, ಈ ಪ್ರೋಗ್ರಾಮ್ ಇರಲಿಲ್ಲ. ಇಲ್ಲಿ ಒಂದು ರಸ್ತೆ ಪೂಜೆ ಇತ್ತು, ಅದಕ್ಕೋಸ್ಕರ ದಿಢೀರ್ನೆ ಬಂದರು. ದಿಢೀರ್ನೆ ನಾವು ಎಲ್ಲ ರೆಡಿ ಮಾಡಿಕೊಂಡು ಒಂದು ಅಡ್ವಾನ್ಸಲ್ಲಿ ಹ್ಯಾಪಿ ಬರ್ತ್ಡೇ ಹೇಳೋಣ ಅಂತ ಮಾಡಿದ್ದೀವಿ.